ನನ್ನ ಹತ್ರ ಪ್ರಸನ್ನ ಕೇಳಿದರು ಒಂದು ಚಿಕ್ಕ ಗುಬ್ಬಿ ಇದೆ ನಿಮ್ಮ ಕೈಗೆ ಕೊಡ್ತಿದ್ದೇನೆ ನಿಮ್ಮ ಫ್ಯಾನ್ ಅಂತ ಅವ್ರು ಟಿಕೆಟ್ ಮಾಡಿ ಕೊಡ್ತಾರೆ ಅಂತೇಳಿ ವಿಶ್ವಾಸ ಇಲ್ಲ ನಮ್ಗೆ ಆದರೂ ಕೂಡ ಕಣ್ಣಿಗೆ ಕಾಣದಂಥ ಎಳೆ ಮರೆಕಾಯಿ ಆಗಿದ್ರು ಆದರೂ ಅವರೇ ಒಂದೇ ದಿವಸದಲ್ಲಿ ನಮಗೆ ಇಷ್ಟು ಟಿಕೆಟ್ ಮಾಡಿಕೊಡ್ತಾರೆ ಅದೇ ಇವತ್ತು ನಮಗೆ ಬಿಲ್ಲಿ ಯಾತ್ರೆಗೆ ಒಂದು ಅಂಥ ವ್ಯಕ್ತಿಗಳು ಕೂಡ ಇವತ್ತು ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ ಇಲ್ಲಿಯಿಂದ ಡೆಲ್ಲಿಂದ ನಾನು ಹೇಳುವಂಥದ್ದು ಈ ಹೋರಾಟದ ಕಿಚ್ಚು ಇದು ಬರೀ ಹೆಚ್ಚುಗಳಷ್ಟೇ ದಿಲ್ಲಿಯಿಂದ ಹೋದ ಬಂದ ಮೇಲೆ ಮಠನ್ನವರು ಹೇಳಿದ ಹಾಗೆ ಕಾನೂನಿನ ಒಳಗಡೆ ಏನು ಕಾನೂನಿನ ಆತುಪಾಸುಗಳಲ್ಲಿ ಯಾವ ರೀತಿಯಲ್ಲಿ ಕಟ್ಟಿ ಹಾಕುವಂಥ ಈ ಪ್ರಕರಣವನ್ನು ಕಟ್ಟಿ ಹಾಕುವಂಥ ಕೆಲಸಗಳು ನಡೆದಿವೆ ಇಲ್ಲಿ ತನಕ ಎಲ್ಲ ಬೇರುಗಳು ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡಿವೆ ಎಲ್ಲ ಬೇರುಗಳು ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡಿವೆ ಆ ಪೇರುಗಳಿಗೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟು ಕಾನೂನು ಎಂಬ ಮರವನ್ನು ಬೆಳೆಸಿ ಅದರಿಂದ ಫಲ ತೆಗೆಯುವಂಥದ್ದು ಖಂಡಿತ ಮುಂದಿನ ದಿನಗಳಲ್ಲಿ ಮಾಡಿಯೇ ಮಾಡ್ತೇವೆ ಮಾಡಿಯೇ ಮಾಡ್ತೇವೆ ಈ ಆತ್ಮವಿಶ್ವಾಸ ಇದೆ ಈ ಆತ್ಮವಿಶ್ವಾಸ ನಮ್ಮ ಹತ್ರ ಇದೆ ಅದಕ್ಕೋಸ್ಕರ ಬರುವಂಥ ದಿನಗಳಲ್ಲಿ ಕ್ರಾಂತಿಯುತ ಹೋರಾಟ ನಡೆಯುವುದಿಲ್ಲ ಮುಂದಿನ ದಿನಗಳಲ್ಲಿ ನಾವು ಇವತ್ತು ಇವತ್ತು ಕೂಡ ಮಾಡ್ತೇವೆ ಆದಷ್ಟು ಬೇಗ ಚುನಾವಣೆ ಬರ್ತದೆ ಏನು ಈ ಪಾಪಿಗಳು ಎಪ್ಪತ್ತಾರು ವರ್ಷದ ಸ್ವಾತಂತ್ರ್ಯದಲ್ಲಿ ಈ ಅತ್ಯಾಚಾರಿಗಳು ಈ ಕಾಮಂದರುಗಳನ್ನು ಧರ್ಮಸ್ಥಳ ನಿರ್ಬಯಳ ಅತ್ಯಾಚಾರಿಗಳು ಮತ್ತು ಕಾಮಂದರನ್ನು ರಕ್ಷಣೆ ಮಾಡಿದ ರಾಜಕೀಯ ಪಾಪಿಗಳಿದ್ದಾರೆ ನಿಮ್ಮ ಎಲ್ಲ ಮುಖವಾಡವನ್ನು ಈ ಎಲೆಕ್ಷನ್ನ ಮಧ್ಯದಲ್ಲಿ ನಿಮ್ಮನ್ನು ರಕ್ತಗಳಿಕೆ ಬಿಡುವುದಿಲ್ಲ ನಾವು ಬಿಡುವುದಿಲ್ಲ ಸೌಜನ್ಯನಿಗೆ ನ್ಯಾಯ ಕೊಟ್ಟೇ ನಿಮ್ಮ ಎಲೆಕ್ಷನ್ ಮಾಡಬೇಕು ಯಾವ ಜಾಗದಲ್ಲಿ ಯಾವ ಜಿಲ್ಲೆಗಳಲ್ಲಿ ಇದು ನಡೆದಿದೆಯೋ ಆ ಜಿಲ್ಲೆಯಲ್ಲಿ ನಿಮ್ಮನ್ನು ಹೋರಾಟ ಮಾಡಲಿಕ್ಕೆ ಬಿಡೋದಿಲ್ಲ ಸೌಜನ್ಯ ಬರ ಹೋರಾಟಗಾರರು ನಿಮ್ಮನ್ನು ಬಹಿಷ್ಕಾರ ಮಾಡ್ತೇವೆ ನಾವು ಅಲ್ಲಲ್ಲಿ ಮುತ್ತಿಗೆ ಹಾಕ್ತೇವೆ ಯಾವುದೇ ಪಕ್ಷ ಅಂತ ಇಲ್ಲ ಯಾವುದೇ ಪಕ್ಷ ಇರುತ್ತೆ ಉಳ್ಳಿಲ್ಲ ಎಲೆಕ್ಷನ್ ಮಾಡಲಿಕ್ಕೆ ನಿಮ್ಮ ಇದು ಚುನಾವಣೆ ಕಮಿಷನ್ಗೂ ಕೂಡ ನಮ್ಮ ಆಗ್ರಹ ಇದೆ ಚುನಾವಣೆ ಕಮಿಷನ್ಗೂ ಕೂಡ ನಮಗೆ ಯಾವುದೇ ಪಕ್ಷ ಬೇಕಾಗಿಲ್ಲ ಯಾವುದೇ ನಾಯಕ ಬೇಕಾಗಿರೋದು ನಮಗೆ ಬೇಕಾಗಿರೋದು ನ್ಯಾಯ ನಮಗೆ ಬೇಕಾಗಿರೋದು ಸತ್ಯ ನಮಗೆ ಬೇಕಾಗಿರೋದು ಧರ್ಮ ಮಾಡಿ ಇದನ್ನು ಮಾಡದೆ ಚುನಾವಣೆ ಮಾಡಲಿಕ್ಕೂ ಕೂಡ ಬಿಡುವುದು ಚುನಾವಣೆಗಳನ್ನು ಕೂಡ ಬಹಿಷ್ಕಾರ ಮಾಡಬಹುದು ಇಲ್ಲಾದ್ರೆ ಯಾರು ನ್ಯಾಯ ತಂದು ಕೊಡ್ತಾರೆ ಯಾರು ನಮ್ಮ ಜೊತೆ ಕೈ ಸೇರಿಸ್ತಾರೆ ಏನೋ ಎಂಡೋಮೆಂಟ್ ದೇವಸ್ಥಾನ ಇದೆಯೋ ಧರ್ಮಸ್ಥಳ ಏನಿದೆಯೋ ಎಂಡೋಮೆಂಟ್ ದೇವಸ್ಥಾನ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಅಪ್ಪನ ಅಸ್ತಿ ಅಂತ ಮಾಡ್ಕೊಂಡಿದ್ದಾರೆ ಅದನ್ನು ಅದನ್ನು ಸರ್ಕಾರಕ್ಕೆ ತಗೊಳ್ಬೇಕಾದನ್ನು ಭಾರತ ಮತ ಮುಜರಾಯಿ ಇಲಾಖೆಗೆ ತಗೊಳ್ಬೇಕಾದನ್ನು ಇಲ್ಲಾದ್ರೆ ಈ ರಾಜ್ಯದ ಎಲ್ಲಾ ದೇವಸ್ಥಾನಗಳನ್ನು ಅವರವರ ಕೈ ಕೊಟ್ಬಿಡಿ ಎಲ್ಲಾ ದೇವಸ್ಥಾನಗಳು ಯಾರು ಯಾರ ಕೈ ಅವರವರ ಕೈಗೆ ಕೊಟ್ಬಿಡಿ ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಯಾಕೆ ಒಂದು ಕಣ್ಣಿಗೆ ಸುಣ್ಣ ಅದೇ ದೇವಸ್ಥಾನದ ಒಂದು ಆರ್ಥಿಕ ಉತ್ಪಾದನೆಯಿಂದ ಇವತ್ತಲ್ಲಿ ಅತ್ಯಾಚಾರಗಳು ಒಳಗಳು ನಡೆಸಿದವೆ ನಿಲ್ಸಿದ ನಿಲ್ಲಿಸಿ ಅನ್ನುವಂತ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ರಾಜಕೀಯ ವ್ಯಕ್ತಿಗಳಿಗೆ ಕೊಡ್ತಾ ಇದ್ದೇನೆ ಮತ್ತೊಂದು ಹೇಳ್ತೇನೆ ಇಲ್ಲಿಯ ಅಧಿಕಾರಿಗಳಿಗೆ ಕಾರ್ಯಾಂಗಕ್ಕೆ ನೀವೊಂದ್ಸಲ ಹೋಗಿ ದೆಹಲಿಯ ಪೊಲೀಸ್ ಸ್ಟೇಷನ್ ಅನ್ನು ಟಾಯ್ಲೆಟ್ ಅನ್ನು ತೊಳೆದು ಬರಬೇಕು ಇಲ್ಲಿಯ ಪೊಲೀಸ್ ಏನು ನಮ್ಮ ಜಿಲ್ಲೆಯ ಪೊಲೀಸ್ನವರು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ನವರು ನಾವು ಎಲ್ರಿಗೂ ಹೇಳುವುದಿಲ್ಲ ಯಾವಾಗ ಸೌಜನ್ಯಗಳ ಅತ್ಯಾಚಾರವನ್ನು ಮಂಗಮಯ ಮಾಡಿ ಸಾಕ್ಷಿಗಳನ್ನು ನಾಶ ಮಾಡಿ ಅತ್ಯಾಚಾರಿಗಳನ್ನು ಬಚಾವ್ ಮಾಡಿದಂತ ಪಾಪಿಗಳು ಯಾರ್ಯಾರು ನೀವು ಕಾರ್ಯಾಂಗದ ಒಳಗಿದ್ದೀರಾ ಇಲ್ಲಿ ಅಲ್ಲಿ ಹೋಗಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಕಚೇರಿಯ ಟಾಯ್ಲೆಟ್ ಅನ್ನು ನೋಡಿ ತೊಡ್ಕೊಂಡು ಬರ್ಬೇಕು ತೊಡ್ಕೊಂಡು ಬರಬೇಕು ಹನ್ನೆರಡು ವರ್ಷದ ಮೇಲೆ ನಾವು ಅಲ್ಲಿಗೆ ಹೋಗಿದ್ದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯ ಅತ್ಯಾಚಾರ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಪೊಲೀಸ್ನವರಿಗೆ ಆದರೂ ಕೂಡ ದೆಹಲಿಯ ಪೊಲೀಸರು ನಮ್ಮನ್ನು ಮೊನ್ನೆ ಎರೆಸ್ಟ್ ಮಾಡಿ ಬಿಡುವಾಗೆ ಹೇಳಿದ್ರು ಎಲ್ಲ ವಿಷಯ ನಮಗೆ ಗೊತ್ತಿದೆ ಆ ಮಗುವಿನ ಕತೆ ಹೇಳಿದ ತಕ್ಷಣ ಕೆಲವು ಲೇಡೀಸ್ ಪೊಲೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು ಕಣ್ಣಲ್ಲಿ ನೀರು ಬಂದಿದೆ ನಿಮ್ಮನ್ನು ನಾವು ಹೇಗೆ ಎರೆಸ್ಟ್ ಮಾಡೋದು ನೀವು ಹೋಗಿ ಇಲ್ಲಿಂದ ಅಂತ ಹೇಳಿ ಬಿಟ್ಬಿಟ್ಟಿದ್ದಾರೆ ಇಲ್ಲಿ ಆದ್ರೆ ಏನ್ ಮಾಡ್ತಿದ್ರು ಈ ಕಾಮಂದರ ಶಕ್ತಿಯಿಂದಾಗಿ ಜೈಲಿಗೆ ಕಳಿಸಿದ್ರು ಇಂಥ ಒಂದು ಬೆಳವಣಿಗೆ ಆಗಿದೆ ದಿಲ್ಲಿಯಲ್ಲಿ ಕೂಡ ಅದಕ್ಕೋಸ್ಕರ ಹೇಳ್ತೇನೆ ನ್ಯಾಯ ಸಿಗುವುದು ಖಂಡಿತ ನ್ಯಾಯ ಮರೀಚಿಕೆ ಅಲ್ಲ ನಾವು ಈ ಭಾರತ ಮಾತೆಯ ಮಕ್ಕಳು ನಾವು ಹಳಬೇಕು ನಾವು ಕೂಗಬೇಕು ಆಗ ನಮಗೆ ನ್ಯಾಯ ಖಂಡಿತ ಸಿಗ್ತದೆ ನಮ್ಮ ಜೊತೆ ಕೈ ಸೋಡಿಸಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ನ್ಯಾಯಯುತವಾಗಿ ಕಾನೂನಿನ ಮುಖಾಂತರ ಡೆಲ್ಲಿಯಿಂದಲೂ ರಾಜ್ಯದಿಂದಲೂ ಮತ್ತೆಲ್ಲ ನಮ್ಮ ಶಕ್ತಿಯ ಹೋರಾಟದಿಂದ ನ್ಯಾಯವನ್ನು ತಂದೇ ಕೊಡ್ತೇವೆ ಹೋರಾಟದ ದಿಕ್ಕು ನ್ಯಾಯ ಸಿಗುವ ತನಕ ಕ್ರಾಂತಿ ಆಗುವುದಿಲ್ಲ ಕ್ರಾಂತಿಯನ್ನು ಮಾಡಿದ ನಮ್ಮನ್ನು ಆಳುವಂಥ ರಾಜಕೀಯ ವ್ಯಕ್ತ ವ್ಯಕ್ತಿಗಳು ಇಲ್ಲಿಯ ಕಾರ್ಯಾಂಗದ ವ್ಯವಸ್ಥೆ ನಮ್ಮನ್ನು ಆಳುವಂಥ ಎಲ್ಲ ಅಂಗಗಳು ಇದಕ್ಕೆ ಕಾರಣಕರ್ತರಾಗ್ತೀರಿ ಮುಂದಿನ ದಿನಗಳಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ನೀವೇ ಚೌತ ನೀವು ಮಾಡಿದ ನೀವು ಸಾಕಿದ ಈ ಪಾಪದ ಕೂಸುಗಳು ಮಾಡಿದ ತಪ್ಪಿಗೆ ನಿಮ್ಮ ತಲೆಯನ್ನೇ ಕರ್ತೇವೆ ನಾವು ಮತ್ತೊಂದು ಹೇಳ್ತೇನೆ ಹ್ಯೂಮನ್ ರೈಟ್ಸ್ ಅಂತ ಏನು ನ್ಯಾಷನಲ್ ಅಂತೆ ಇಂಟರ್ ನ್ಯಾಷನಲ್ ಎಲ್ಲಾ ಪಾಪಿಗಳು ಕಾಮಂದರ ಕಾಲಿನಡಿಯಲ್ಲಿ ನತಮಸ್ತಕರಾಗಿದ್ದಾರೆ ಹತ್ತು ಪೈಸೆ ಕೆಲಸ ಮಾಡಿದ್ರೆ ಇಂಥ ಹ್ಯೂಮನ್ ರೈಟ್ಸ್ಗಳಿಗೆ ಮಾರ್ಗದಲ್ಲಿ ಹುಡುಗು ಮೆಟ್ಟಲ್ಲಿ ಹೊಡಿಬೇಕು ಕೂಡ ಮಕ್ಕಳಿಗೆ ಹೀಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಈ ಪಾಪಿಗಳು ನಾನು ಕರ್ನಾಟಕ ರಾಜ್ಯ ಈ ದೇಶದ ಸರ್ಕಾರ ಕೇಳ್ತೇನೆ ಈ ಮಾನವ ಹಕ್ಕು ಉಲ್ಲಂಘನೆ ಮಾಡ್ತಾವೆ ಅಂತ ಹೇಳುವಂತ ಯಾರು ಪಾಪಿಗಳು ಹ್ಯುಮನ್ ರೈಟ್ಸ್ಗಳು ಗಳು ರೈಟ್ಸ್ಗಳು ರೈಟ್ಸ್ ಗಳಿಂದ ಈ ರೈಟ್ಸ್ಗಳನ್ನು ತೆಗೆದು ಬಿಸಾಡಬೇಕು ಅತ್ಯಾಚಾರಿಗೆ ಹುನ್ನಾದ ಮಾಡುವಂತ ಒಂದು ಉತ್ತೇಜನ ಕೊಡುವಂತ ಫ್ಯಾಕ್ಟ್ರಿ ಇದು ಯಾವುದು ವುಮೆನ್ ರೈಟ್ಸ್ ವುಮೆನ್ ರೈಟ್ ಇಂಟರ್ನ್ಯಾಷನಲ್ ಏನಿಲ್ಲ ಎಲ್ಲ ಪಾಪಿಗಳು ದುಡ್ಡು ಮಾಡುವ ದಂಧೆ ಮಾತ್ರ ಈ ವುಮೆನ್ ರೈಟ್ಸ್ ಮುಗಿಸ್ಬೇಕು ನಮ್ಮ ರಸ್ತೆಯಲ್ಲಿ ತೆಗೆದ್ರೆ ಮೆಟ್ಟಲ್ಲಿ ಹೊಡಿಬೇಕು ಮೆಟ್ಟಲ್ಲಿ ಮಾನ ಅದಿಲ್ಲ ಲಕ್ಷ ಜನ ಕೂಗ್ತಾ ಇದ್ದೆ ನಾವು ಏನು ಹಾಗೇನು ಮಾನವರು ಹಾಗಾದ್ರೆ ಒಬ್ನೇ ಬರ್ತಾ ಇಲ್ಲ ಬರೇ ಬಾಯಲ್ಲಿ ನಾಯಿ ನಾಯಿಯಾಗಿ ಬೊಗಳೇ ಬಿಟ್ಟನಷ್ಟೇ ನಾಯಿಯಾಗಿ ನಾಯಿಯಾಗಿ ಮಾನವ ಹಕ್ಕು ಇಲ್ಲವೇ ಇಲ್ಲ ಈ ದೇಶದಲ್ಲಿ ದುಡ್ಡು ಮಾಡಲಿಕ್ಕೆ ಮಾತ್ರ ದುಡ್ಡು ಮಾಡಲಿಕ್ಕೆ ಮಾತ್ರ ಇದನ್ನು ತಿಳ್ಕೊಳ್ಳಿ ಹೇಳಿದರು ಎಲ್ಲ ಪಾಪಿಗಳು ಮಾನವ ಹಕ್ಕು ಅಂತ ಹೇಳಿದ್ರೆ ಫಸ್ಟ್ಗೆ ಮೆಟ್ಟಲ್ಲಿ ಹೊಡಿದಾವೆ ಕೇಳಿದ್ನ ಇವತ್ತು ಯಾರಾದ್ರೂ ಬಂತ ಮಾನವ ಹಕ್ಕು ಸರಿ ಇದ್ರೆ ಏನಾದ್ರೂ ಎಲ್ಲ ಒಂದು ಪೊಲೀಸ್ ಅಪ್ಪನವರು ಯಾರೋ ಒಬ್ಬನಿಗೆ ಆರೋಪಿಗೆ ಹೊಡೆದ್ರೆ ಬಂದು ನಿಂತು ಅಲ್ಲಿ ಮತ್ತೆ ಅದೇ ಪೊಲೀಸರಿಂದ ದುಡ್ಡು ಕಿತ್ಕೊಳ್ತಾರೆ ಪಾಪಿಗಳು ಬ್ಯಾವರ್ಸಿ ಹ್ಯುಮೆನ್ ರೈಟ್ಸ್ ಇರುವುದು ನಾನು ಹೇಳುವಂತದ್ದು ವ್ಯುಮನ್ ರೈಟ್ಸ್ ಮಾನವ ಹಕ್ಕು ಉಲ್ಲಂಘನೆ ಅನ್ನುವಂತ ಸಂಘಟನೆಗಳು ನಮ್ಮ ಕಾಲ ಅಡಿಯ ಕಸ ಇವರು ನಾಯಿಗಳು ನಾವ್ ಯಾಕೆ ಹೋರಾಟ ಮಾಡ್ಬೇಕು ಮಾನವ ಹಕ್ಕಿದ್ರೆ ನಿಂತಿದ್ರೆ ಯಾಕೆ ಹೋರಾಟ ಮಾಡ್ಬೇಕಿತ್ತು ನಾವು ಹತ್ತಿದಾರ ಇವರು ಸತ್ತಿದಾರ ಗಾಡಿಯಲ್ಲಿ ತಿರುಗುದಿಲ್ಲ ಇವರು ಯಾಕೆ ಯಾರ ದುಡ್ಡು ಯಾರ ದುಡ್ಡು ನಾನು ಹೇಳುವಂಥದ್ದು ಮುಂದಿನ ದಿನಗಳಲ್ಲಿ ಸೌಜನ್ಯ ಒಂದು ಹೋರಾಟ ಎಲ್ಲಿ ಎಲ್ಲಿ ತಪ್ಪುಗಳಾಗ್ತದೆ ಕಾನೂನಿನಲ್ಲಿ ಇರಬೇಕು ಇರಬಹುದು ಕಾರ್ಯಾಂಗದಲ್ಲಿ ಇರಬಹುದು ಪತ್ರಿಕಾ ರಂಗದಲ್ಲಿ ಇರಬಹುದು ಇವತ್ತು ಹೇಳುವಂಥದ್ದು ನಮ್ಮೆದುರು ನಾಲ್ಕೈದು ಕ್ಯಾಮೆರಾಗಳು ಇರಬಹುದು ಇಂಥ ಸಾವಿರ ಕ್ಯಾಮೆರಾಗಳು ನಮ್ಮನ್ನು ಇವತ್ತು ಸಮಾಜಕ್ಕೆ ತೋರಿಸ್ತಿದ್ದಾವೆ ಎಲ್ರಿಗೂ ಧನ್ಯವಾದವನ್ನು ಹೇಳ್ತೇನೆ